ಅಂದರೆ ಲೈಫಲ್ಲಿ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಫಿಲಿಮ್ ರಿಲೀಸ್ ಆಗೋ ಡೇಟ್ಗೆ ನಮ್ಮ ಅಪ್ಪು ಮಾಮ ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಈ ಥರ ಒಂದು ಆಗ್ತಾ ಇರೋದು ನನಗೆ ಇದಕ್ಕಿಂತ ಇನ್ನೂ ಖುಷಿಯಾದ ವಿಚಾರ ಏನು ಬೇಕು? ಅವ್ರ ಬ್ಲೆಸ್ಸಿಂಗ್ ನನ್ನ ಮೇಲಿದೆ ಅನ್ನೋ ಥರ ಅಲ್ವಾ? ಅಂದರೆ ನಮ್ಮ ಡೈರೆಕ್ಟರ್ ಸರ್ ಹೇಳ್ತಾಯಿದ್ರು, ಅವರು ದೊಡ್ಡ ಆಲದ ಮರ ಆದರೆ ನಾವೊಂದು ಚಿಕ್ಕ ಗಿಡ ಕೆ ಬೆಳೀತಾ ಇದ್ದೀವಿ ಅವರ ಒಂದು ಶ್ಯಾಡೋ ನೆರಳಲ್ಲಿ. ಚೆನ್ನಾಗಿ ಹೇಳಿದ್ರು ಅವರು. ಸೊ ಹಾಗೆ ನಾನು ಇದನ್ನು ನೋಡ್ತಾ ಇರೋದು. ರೋಡಲ್ಲಿ ಹೋಗ್ತಾ ಇರ್ತೀವಿ, ಅವರ ಒಂದು ಪೋಸ್ಟರ್ ಇರುತ್ತೆ, ರೇಡಿಯೋ ಹಾಕ್ತೀವಿ, ಅವ್ರ ಸಾಂಗ್ ಬರ್ತಾ ಇರುತ್ತೆ, ಟಿ ವಿ ಹಾಕ್ತೀವಿ, ಅವ್ರು ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಅವರೇ ಇರ್ತಾರೆ. ಸೊ ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ ಆ್ಯಂಡ್ ಅವರ ಒಂದು ಬ್ಲೆಸ್ಸಿಂಗ್ ನಮ್ಮ ಮೇಲೆ ಇದ್ದೇ ಇರುತ್ತೆ ಅಂತ ನನಗೂ ಆ ಒಂದು ಗ್ಯಾರಂಟಿ ಕೂಡ ಇದೆ. ಅವ್ರು ನಡೆದಿರೋ ದಾರಿಲಿ ನಾವು ನಡಿಬೇಕು ಅನ್ನೋದಷ್ಟೇ. ಅದನ್ನು ನಾವು ಮಾಡ್ತಾ ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರಷ್ಟು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿ ಆಗಿರೋ ಸಾಧ್ಯನೇ ಇಲ್ಲ. ಆದರೆ ಅವರು ಕಲ್ಸ್ಕೊಟ್ಟಿರ್ ಇದಾರಲ್ಲ ನಮಗೆ, ಅದನ್ನು ನಾವು ಸ್ವಲ್ಪ ಮುಂದೆ ತಗೊಂಡು ಹೋಗ್ಬೋದು ಅಂತ ಹೇಳಕ್ಕೆ. ಅಂದರೆ ಲೈಫಲ್ಲಿ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ಫಿಲಿಮ್ ರಿಲೀಸ್ ಆಗೋ ಡೇಟ್ಗೆ ನಮ್ಮ ಅಪ್ಪು ಮಾಮ ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಈ ಥರ ಒಂದು ಆಗ್ತಾ ಇರೋದು ನನಗೆ ಇದಕ್ಕಿಂತ ಇನ್ನೂ ಖುಷಿಯಾದ ವಿಚಾರ ಏನು ಬೇಕು? ಅವ್ರ ಬ್ಲೆಸ್ಸಿಂಗ್ ನನ್ನ ಮೇಲಿದೆ ಅನ್ನೋ ಥರ ಅಲ್ವಾ? ಅಂದರೆ ನಮ್ಮ ಡೈರೆಕ್ಟರ್ ಸರ್ ಹೇಳ್ತಾಯಿದ್ರು, ಅವರು ದೊಡ್ಡ ಆಲದ ಮರ ಆದರೆ ನಾವೊಂದು ಚಿಕ್ಕ ಗಿಡ ಕೆ ಬೆಳೀತಾ ಇದ್ದೀವಿ ಅವರ ಒಂದು ಶ್ಯಾಡೋ ನೆರಳಲ್ಲಿ. ಚೆನ್ನಾಗಿ ಹೇಳಿದ್ರು ಅವರು. ಸೊ ಹಾಗೆ ನಾನು ಇದನ್ನು ನೋಡ್ತಾ ಇರೋದು. ರೋಡಲ್ಲಿ ಹೋಗ್ತಾ ಇರ್ತೀವಿ, ಅವರ ಒಂದು ಪೋಸ್ಟರ್ ಇರುತ್ತೆ, ರೇಡಿಯೋ ಹಾಕ್ತೀವಿ, ಅವ್ರ ಸಾಂಗ್ ಬರ್ತಾ ಇರುತ್ತೆ, ಟಿ ವಿ ಹಾಕ್ತೀವಿ, ಅವ್ರು ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಅವರೇ ಇರ್ತಾರೆ. ಸೊ ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ ಆ್ಯಂಡ್ ಅವರ ಒಂದು ಬ್ಲೆಸ್ಸಿಂಗ್ ನಮ್ಮ ಮೇಲೆ ಇದ್ದೇ ಇರುತ್ತೆ ಅಂತ ನನಗೂ ಆ ಒಂದು ಗ್ಯಾರಂಟಿ ಕೂಡ ಇದೆ. ಅವ್ರು ನಡೆದಿರೋ ದಾರಿಲಿ ನಾವು ನಡಿಬೇಕು ಅನ್ನೋದಷ್ಟೇ. ಅದನ್ನು ನಾವು ಮಾಡ್ತಾ ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರಷ್ಟು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿ ಆಗಿರೋ ಸಾಧ್ಯನೇ ಇಲ್ಲ. ಆದರೆ ಅವರು ಕಲ್ಸ್ಕೊಟ್ಟಿರ್ ಇದಾರಲ್ಲ ನಮಗೆ, ಅದನ್ನು ನಾವು ಸ್ವಲ್ಪ ಮುಂದೆ ತಗೊಂಡು ಹೋಗ್ಬೋದು ಅಂತ ಹೇಳಕ್ಕೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.